ನಿವೃತ್ತ ಯೋಧ ಸುಬೇದಾರ್ ಮೇಜರ್ ಸಂಜಯ್ ನಾಯ್ಕ್ ಅವರಿಗೆ ಜೋಯಿಡಾದಲ್ಲಿ ಅದ್ದೂರಿ ಸ್ವಾಗತ. ದೇಶ ಸೇವೆಗೆ ಪ್ರೋತ್ಸಾಹಿಸಿದ joida ಜನತೆಯ ಪ್ರೀತಿ ಪ್ರೋತ್ಸಾಹವನ್ನು ಸ್ಮರಿಸಿಕೊಂಡ ಸಂಜಯ್ ನಾಯ್ಕ್. ಭಾರತೀಯ ಸೈನ್ಯದಲ್ಲಿ ಮೂವತ್ತೆರಡು ವರ್ಷಗಳ ಕಾಲ ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಸುಬೇದಾರ್ ಮೇಜರ್ ಆಗಿ ನಿವೃತ್ತರಾಗಿ ಹುಟ್ಟೂರು ಜೋಯಿಡಕ್ಕೆ ಆಗಮಿಸಿದ ಸಂಜಯ್ ನಾಯ್ಕ್ ಅವರಿಗೆ ಭಾನುವಾರ joida taluk ಕೇಂದ್ರದಲ್ಲಿ ಗ್ರಾಮಸ್ಥರು, ಸಾರ್ವಜನಿಕರು ಹಾಗೂ ನಿವೃತ್ತ ಯೋಧರ ಸಂಘಟನೆಯಾದ ಸೂಪಾ ವಾರಿಯರ್ಸ್ ಗ್ರೂಪ್ ವತಿಯಿಂದ ಅದ್ದೂರಿ ಸ್ವಾಗತವನ್ನು ನೀಡಲಾಯಿತು. ಸುಬೇದಾರ್ ಮೇಜರ್ ಸಂಜಯ್ ನಾಯ್ಕ್ ಅವರನ್ನು joida ಮುಖ್ಯ ವೃತ್ತದಿಂದ ಜಗಜೀವನ್ ರಾಮ್ ಸಭಾಭವನದವರೆಗೆ ಮೆರವಣಿಗೆಯ ಮೂಲಕ ಬರಮಾಡಿಕೊಂಡು ಸಾರ್ವಜನಿಕರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕರ ಸಂಘಟನೆಯಾದ ಸೂಪಾ ವಾರಿಯರ್ಸ್ ಬಳಗದ ಅಧ್ಯಕ್ಷರಾದ ಸಂತೋಷ್ ಸಾವಂತ್ ಅವರು ಮಾತನಾಡಿ, ಸುಬೇದಾರ್ ಮೇಜರ್ ಆಗಿರುವ ಸಂಜಯ್ ನಾಯ್ಕ್ ಅವರು ನಮಗೆಲ್ಲರಿಗೂ ಮೇಲಾಧಿಕಾರಿಗಳಾಗಿ ಸುಬೇದಾರ್ ಮೇಜರ್ ಹಂತದಿಂದ ನಿವೃತ್ತಿಯಾಗಿದ್ದಾರೆ. joida ತಾಲೂಕಿಗೆ ಪ್ರಥಮ ಉನ್ನತ ಅಧಿಕಾರಿಯಾಗಿ ಇವರು ಗಮನ ಸೆಳೆದಿದ್ದಾರೆ. ಇವರನ್ನು ನಾವು ಸನ್ಮಾನಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು. ಭಾರತೀಯ ಸೈನ್ಯದಲ್ಲಿ ಸುಬೇದಾರ್ ಮೇಜರ್ ಆಗಿ ಸೇವೆಯನ್ನು ಸಲ್ಲಿಸಿದ joida ತಾಲೂಕಿನ ಮೊಟ್ಟ ಮೊದಲ ವ್ಯಕ್ತಿ ಸಂಜಯ್ ನಾಯ್ಕ್ ಅವರಾಗಿದ್ದಾರೆ. ಇದು ತಾಲೂಕಿಗೆ ಕೀರ್ತಿ. ಇವರನ್ನು ನಾವು ಸನ್ಮಾನಿಸುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು. ಇವರು ಜೋಯಿಡಾದ ಹೆಮ್ಮೆ ಮತ್ತು ಗೌರವವಾಗಿದ್ದಾರೆ ಎಂದರು. ನಿವೃತ್ತ ಶಿಕ್ಷಕರಾದ ಪಿ ವಿ ದೇಸಾಯಿ ಅವರು ಮಾತನಾಡಿ, ನನ್ನ ವಿದ್ಯಾರ್ಥಿ ದೇಶ ಕಾಯುವ ಸಾವಿರಾರು ಯೋಧರ ಗುಂಪಿನ ನಾಯಕನಾಗಿ ಸುಬೇದಾರನಾಗಿ ದೇಶ ಸೇವೆಗೈದು ನಿವೃತ್ತಿ ಹೊಂದುತ್ತಿರುವುದು ಅಭಿಮಾನದ ಸಂಗತಿ. ಎರಡು ಸಾವಿರದ ಐದರಲ್ಲಿ ಗಡಿಯೊಳಗಿನ ಗುಂಡಿನ ಕಾಳಗದಲ್ಲಿ ಗಾಯವಾಗಿದ್ದರೂ ಧೃತಿಗೆಡದೆ ದಿಟ್ಟೆದೆಯಿಂದ ಜೀವ ಪಣಕ್ಕಿಟ್ಟು ಹೋರಾಟ ಮಾಡಿದ ವೀರ ಯೋಧ ಎನ್ನುವುದು ನಮಗೆಲ್ಲ ಹೆಮ್ಮೆಯ ಸಂಗತಿ. ನಮ್ಮ ಗ್ರಾಮಕ್ಕೆ ಹಾಗೂ ನಮಗೆಲ್ಲರಿಗೂ ಗೌರವವನ್ನು ತಂದುಕೊಟ್ಟ ನನ್ನ ವಿದ್ಯಾರ್ಥಿಗೆ ನಾನು ಪ್ರೀತಿಯಿಂದ ಅಭಿಮಾನದಿಂದ ಅಭಿನಂದಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ವಿನಯ್ ದೇಸಾಯಿ, ದತ್ತಾರಾಮ್ ದೇಸಾಯಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಪಾಂಡುರಂಗ್ ಪಟ್ಗಾರ್ ಮೊದಲಾದವರು ಮಾತನಾಡಿ, ದೇಶದ ರಕ್ಷಣೆಗಾಗಿ ಶ್ರಮಿಸಿದ ಯೋಧನಿಗೆ ನಿವೃತ್ತಿಯ ಸಮಯದಲ್ಲಿ ಸನ್ಮಾನಿಸಿ ಗೌರವಿಸುವುದು ನಮ್ಮೆಲ್ಲರ ಕರ್ತವ್ಯ. ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ದೇಶ ಸೇವೆಗೈದು ನಮ್ಮೆಲ್ಲರ ರಕ್ಷಣೆ ಮಾಡಿದ ಇವರ ಮುಂದಿನ ಸಾಮಾಜಿಕ ಬದುಕಿನಲ್ಲಿ ನಾವೆಲ್ಲರೂ ಅವರ ಕುಟುಂಬಕ್ಕೆ ಸಹಕಾರ ಗೌರವವನ್ನು ನೀಡುತ್ತಾ ಅವರ ಬದುಕು ಸುಖಕರವಾಗಿರಲೆಂದು ಶುಭವನ್ನು ಹಾರೈಸಿದರು. ಸನ್ಮಾನಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ನಿವೃತ್ತ ಯೋಧ ಸುಬೇದಾರ್ ಮೇಜರ್ ಸಂಜಯ್ ನಾಯ್ಕ್ ಅವರು, ನನ್ನ ಊರಿನಲ್ಲಿ ನನ್ನ ಗ್ರಾಮಸ್ಥರು ಹಿರಿಯರಿಂದ ಸಿಕ್ಕ ಗೌರವ ನನ್ನ ದೇಶ ಸೇವೆಗೆ ಸಾರ್ಥಕ ಭಾವನೆಯನ್ನು ಮೂಡಿಸಿದೆ. ನನ್ನನ್ನು ಸನ್ಮಾನಿಸಿ ಪ್ರೀತಿ ತೋರಿದ ನಿಮಗೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನಾನು ಸೈನ್ಯದಲ್ಲಿ ವಿವಿಧ ಕ್ರೀಡೆಯಲ್ಲಿ ಕೋಚ್ ಆಗಿ ಸೇವೆಯನ್ನು ಕೂಡ ಮಾಡಿದ್ದೇನೆ. ಇಲ್ಲಿಯೂ ಕೂಡ ಕ್ರೀಡಾ ಆಸಕ್ತಿಯುಳ್ಳ ಮಕ್ಕಳಿಗೆ ತರಬೇತಿ ನೀಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸೂಪಾ ಗ್ರೂಪ್ ವಾರಿಯರ್ಸ್ ಸಂಘದ ಪದಾಧಿಕಾರಿಗಳು, ಸದಸ್ಯರು, ನಿವೃತ್ತ ಯೋಧರು, ಊರಿನ ಹಿರಿಯರಾದ ಮನೋಹರ್ ದೇಸಾಯಿ, ಕೆಎಲ್ ನಾಯ್ಕ್, ದೇವಿದಾಸ್ ದೇಸಾಯಿ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಚಂದ್ರಿಮಾ ಮಿರಾಶಿ, ಉಪಾಧ್ಯಕ್ಷರಾದ ಸಂತು ಮಂತೇರೋ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ನಾಯ್ಕ್, ಪ್ರಮುಖರಾದ ರತ್ನಾಕರ್ ದೇಸಾಯಿ, ಗಜಾನನ ದೇಸಾಯಿ, ಮಾರುತಿ ನಾಯ್ಕ್ ಗಾಂಗೋಡ ಮೊದಲಾದವರು ಉಪಸ್ಥಿತರಿದ್ದರು. ನಿವೃತ್ತ ಯೋಧರಾದ ಪ್ರಕಾಶ್ ದೇಸಾಯಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನರೇಂದ್ರ ನಾಯ್ಕ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ನೂರಾರು ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಭಾನುವಾರ ಮಧ್ಯಾಹ್ನ ಎರಡೂವರೆ ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.